ಪತಂಜಲ ಹೇಳ್ತಾರ ಶ್ರದ್ಧಾ ವೀರ್ಯ ಹೋಗ್ಲೆ ಬದಲಾಗ್ಲೆ ಚಿಂತಿಲ್ಲ ಬದುಕೋತಕ ಇರೋತಕ ವೀರ್ಯವಂತನಾಗಿರು ಉತ್ಸಾಹಿಯಾಗಿರು ವೀರ್ಯ ಅಂದ್ರೆ ಕಾರ್ಯ ಉತ್ಸಾಹ ಜೀವನೋತ್ಸಾಹ ಹೆಂಗರೆ ಬದುಕಬೇಡ ಉತ್ಸಾಹಿಯಾಗಿ ಬದುಕು ಉತ್ಸಾಹಿಯಾಗಿ ಬದುಕು ಬಡತನ ಬಂದರೂ ಉತ್ಸಾಹ ಶ್ರೀಮಂತಿಕೆ ಬಂದರೂ ಉತ್ಸಾಹ ಬದುಕೋದೇ ಅದ ಬಳಕ ಹತೋತ್ಸಾಹಿಯಾಗಿ ಆಗಿ ಬದುಕಬೇಕು ಅಂತ ಇದು ಪತಂಜಲ ಸುಮ್ಮನೆ ಹಾಗೇ ಬದುಕಬೇಡಿ ಉತ್ಸಾಹಿಯಾಗಿ ಬದುಕಿ ಸಾಯೋದಿದ್ದರೂ ಉತ್ಸಾಹಿಯಾಗೇ ಸಾಯೋದು ಎಷ್ಟು ಮಜಾ ಹೇಳ್ತಾನ ಭಗತ್ ಸಿಂಗ್ ನಿಮಗೆ ಗೊತ್ತಿರಬೇಕು ತಾವೆಲ್ಲ ಅವ್ರ ಹೆಸರ ಕೇಳಿದಿರಿ ಬಹಳ ಬಹಳ ದೊಡ್ಡವ ಯಾರ ದೊಡ್ಡವರು ತಮ್ಮ ಪ್ರಾಣವನ್ನು ಸ್ವಾತಂತ್ರ್ಯಕ್ಕಾಗಿ ನಿವಾಳಿಸಿದವರು ಏನು ಭಗತ್ ಸಿಂಗ ಹುಡುಗ ಯಾವ ವಯಸ್ಸಿನಲ್ಲಿ ಸುಂದರ ಸುಂದರ ಸ್ವರ್ಗದ ಕನಸ ಬೀಳಬೇಕು ಅಂಥ ವಯಸ್ಸ ಬಲಿಷ್ಠ ದೇಹ ಅಷ್ಟೇ ಸುಂದರವಾದಂಥ ಮನಸ್ಸು ಒಳಗ ಸ್ವಾತಂತ್ರ್ಯದ ಪ್ರೇಮ ಎಂಥ ಉತ್ಸಾಹ ಹೋರಾಟಕ್ಕೆ ಉತ್ಸಾಹ ಆಯ್ತು ಅವನಿಗೆ ಗಲ್ಲಿನ ಶಿಕ್ಷೆ ಆಯ್ತು ಸುಮ್ಮನೆ ಒಂದು ಘಟನಾ ಗಲ್ಲಿನ ಶಿಕ್ಷೆ ಆಯ್ತು ಯಾಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ಹುಡುಗ ಸಣ್ಣ ಹುಡುಗ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಏನರೇ ಆಗಿರ್ಬೇಕು ಅಷ್ಟು ಹುಡುಗ ಏನ ಆ ಉತ್ಸಾಹ ಏನು ಉತ್ಸಾಹ ಎದಕ್ಕೆ ಗಲ್ಲು ಏರಾಕ ಆ ಹುಡುಗ ಭಗತ್ ಸಿಂಗ ಜೈಲಾಗಿದ್ದಾಗ ಆಗ್ಯದ ಗಲ್ಲಿನ ಶಿಕ್ಷೆ ಅಂತ ನಿರ್ಣಯ ಆಗ್ಯದ ಮರಣ ಶಿಕ್ಷೆ ಆಗ್ಯದ ಇನ್ನೇನು ಸ್ವಲ್ಪ ದಿವಸದಾಗ ಗಲ್ಲಿಗೆ ಇರಬೇಕು ಆತ ತಾಲೀಮ್ ತೆಗಿತಿದ್ದ ತಾಲೀಮ್ ತೆಗಿತಿದ್ದ ಸಾಮ ಹಾಕ್ತಿದ್ದ ಆಶ್ಚರ್ಯ ಅವಾಗ ಕೇಳ್ತಾರೆ ಜೇಲರ್ ಕೇಳ್ತಾರೆ ಅಲ್ಲ ನಾಳೆ ನಾಡ್ದ ನೀನು ಹೋಗವ ಈಗ ತಾಲೀಮ್ ತೆಗದೇನು ಮಾಡ್ತೀ ಅಂದ ಅದೇ ತಾಲೀಮ್ ತೆಗೆದು ಹೋಗ್ತೀನಿ ಅಂದ ಏನು ಉತ್ಸಾಹ ನಮಗೆ ಏನಾರ ಇನ್ನು ಇನ್ನು ಮೂವತ್ತು ವರ್ಷಕ್ಕೆ ನೀವು ಹೋಗ್ತೀಯ ಅಂತಂದ್ರೆ ಇಂದು ಶುರುವಾಗ್ತದ ಅದ ಏನ್ ತಾಲೀಮ್ ತೆಗೋದ್ರಾಗ ಏನು ಅರ್ಥದ ಉಣ್ಣೋದ್ರಾಗ ಏನ್ ಅರ್ಥದ ಮಾಡೋದ್ರಾಗ ಏನು ಅರ್ಥದ ಇನ್ನು ಮೂವತ್ತು ವರ್ಷಕ್ಕೆ ಹೋಗೇ ಬಿಡ್ತೀನಿ ಸೋತ ಭಾಷೆ ಬೇರೆ ಗೆದ್ದ ಭಾಷೆ ಬೇರೆ ಅದ గల్లిన తోగ జైకార్ హోత్ హోగ్ద హుడుగ తనగల్ భారత దేశ ఎంత హుడుగురు ఈ దేశదా బాళి బతుక్రు అష్ట ఉత్సాహ అవు కరీలికి బర్కల్ దారి కయ్ క ಹೆಂಗದ ಒಂದು ಮಾತು ಹೇಳ್ತಾನೆ ಅವಾಗ ಮ್ಯಾಲ ಹೋಗಿ ಇನ್ನೇನು ಕೊರಳಿಗೆ ಹಾಕಬೇಕು ಅವಾಗ ಹೇಳ್ತಾನೆ ಬಹಳ ಅದ್ಭುತ ಮಾತು ಹೇಳ್ತಾನೆ ಯು ಮೇ ಖಿಲ್ ಮೇ ಯು ಮೇ ಖಿಲ್ ಮೇ ಬಟ್ ಯು ಕೆನಾಟ್ ಖಿಲ್ ಮೈ ಫೇತ್ Empires crumble. But faith lives on forever. You are on You may kill me, you can kill me, therefore you may kill me. You may kill me, but you cannot kill my faith in life. மை ஃே இன் மை கண்ட்ரி மை ஃபேத் இன் மை ஃப்ரீடம் ஏனா மாதிரி எம்ஃபைர்ஸ் கிரம்பல் பட் ஃபேத் லீவ்ஸ் ஆன் ஃபர் எவர் சாமிராஜ் உருளை ஹோத்தவா கலே ப்ரிட்டிஷ் சாமிராஜ் உருளை ஹோத்தவா அகத் சிங்கன நம்பிக்கை அதுல ಸ್ವಾತಂತ್ರ್ಯದ ಪ್ರೇಮದಲ್ಲ ಎಂದೂ ನಾಶ ಆಗೋದಿಲ್ಲ ಏನು ಉತ್ಸಾಹ ನನ್ನನ್ನು ನೀವು ಕೊಲ್ಲಬಹುದು ನನ್ನ ಎದೆಯೊಳಗಿರುವಂಥ ಆ ಭಾವನೆಯನ್ನ ಕೊಲ್ಲಕ್ಕೆ ಹೆಂಗ್ ಸಾಧ್ಯ ನಿಮಗೆ ಹುಡುಗ ಏನು ಮಾತು ಉತ್ಸಾಹ ಗಲ್ಲಿನ ಇದರ ಮೇಲೆ ನಿಂತಾನೆ ಇನ್ನೇನು ಕೊರಳಿಗೆ ಹಾಕಬೇಕು ಅಂಥ ಕ್ಷಣದಲ್ಲಿ ಉತ್ಸಾಹ ಹೇಳಿ ಉತ್ಸಾಹ ಹೇಳಿ ನಾವು ಕೈ ತೋರಿಸಿ ಎಷ್ಟು ವರ್ಷ ಬದುಕ್ತೇವಿ ನಮ್ಮದು ಇನ್ನ ಹುಟ್ಟಿಲ್ಲ ತೋರಿಸಿ ಎಷ್ಟು ವರ್ಷ ಬದುಕ್ತೇವಿ ಹುಟ್ಟಿಲ್ಲ ಅಂದ್ರೆ ಅಂದ್ರೆ ಹುಟ್ಟಿನ ಬಗ್ಗೆ ಉತ್ಸಾಹವೇ ಇಲ್ಲ ಜೀವನ ಬಗ್ಗೆ ಉತ್ಸಾಹವೇ ಇಲ್ಲ ಈಗ ವಿಚಾರ ಮಾಡ್ತಾನೆ ಎಷ್ಟದೆ ಈ ಗೆರೆ ಎಷ್ಟು ತೋರಿಸ್ತದೆ ಎಷ್ಟು ತೋರಿಸ್ತದೆ ಅದು ನೋಡಬೇಕು ಎಂಥ ಉತ್ಸಾಹ ಬದುಕಬೇಕು ಮನುಷ್ಯ ನಿರುತ್ಸಾಹಿಯಾಗಿ ಬಾಳಬಾರದು ಹೋಗೋದಿದ್ದರೂ ಕಷ್ಟ ಆಗೋದಿದ್ದರು ಉತ್ಸಾಹಿಯಾಗಿರಬೇಕು ಇದು ಯೋಗ ಕಾರ್ಯೋತ್ಸಾಹ ಅಂತರಿದೆ ಜೀವನೋತ್ಸಾಹ ಅಂತ ಕರೀತಾರೆ ಬಡದಾಡೋದು ಅಲ್ಲದೋ ಜೀವನದಲ್ಲಿ ಉತ್ಸಾಹಿಯಾಗಿರೋದು ಯುದ್ಧಸ್ವ ವಿಗತ ಜ್ವರ ವ್ಯಾಸ ಹೇಳ್ತಾನೆ ಯಾಕೆ ಹೆಂಗೆ ಬದುಕಬೇಕು ಯುದ್ಧಸ್ವ விகத ஜர ஜ இது சித்த இரபாரது ஒய் தாட்டிரபாரோ வதுக்கிர் வைக்கோ கஷ்ட எதரசு அது கஷ்ட ஏன் வந்தேனு ஒன்று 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 க்ஷணு இதே ஜீவனாக ಅದನ್ನೇ ಸಹಜವಾಗಿ ತೆಗೆದುಕೊಳ್ಳುವ ಮನಸ್ಸು ನಮ್ಮದು ಆಯಿತು ಅಂದರೆ ಇವೆಲ್ಲ ನಡುವೆ ಏನು ಬರ್ತಾವ ಬಂದು ಹೋಗ್ತಾವ ಇವುಗಳ ಬಗ್ಗೆ ಯಾಕೆ ಕೆಡಿಸಿಕೊಳ್ಳೋದು ಇವೆರಡು ಭಾವನೆಗಳದಾವ ಜೀವನದಾಗ ನಿರಾಶಾವಾದ ಆಶಾವಾದ ಆಪ್ತಿಮಿಸಂ ಶಾಪ್ ಇನ್ ಹಾವರ್ ಹೇಳ್ತಿದ್ರು ನಿರಾಶ್ ಏನದ ಜೀವನದಾಗ ಅವರ ಮಾತು ಅದು ಗೊತ್ತಿರಬೇಕು ಏನದ ಜೀವನದಾಗ ಸಾವ ನೋವ ಬಿಟ್ರೆ ಅದ ಏನು ಅಂದ ಏನದ ಇದ್ರಾಗ ಎದ್ದ ಕೂಡಲೇ ಹಸಿವದ ಕೆಲಸ ಮಾಡಿದ ಕೂಡಲೇ ನೀರಡಿಕೆ ಅದ ನಾಲ್ಕು ಮಂದಿ ಕೂಡ ಜಗಳ ಜಗಳದ ய கொ மரண எந்த சிக்கண்டு ஜீவனதாக சுக எல்ல மழை பத்தல்ல எஸ் மஜ மழி பந்தேனாய் ஏன ஆகாஷி பாரி பாரி சஸ்திர்கீழ்த்தேனல்ல துரஹனிவா ಮೈ ಮೇಲೆ ಒಂದೊಂದು ಹನಿ ಹನಿ ಬಿದ್ರೆ ಮೈ ಪುಲಕಿತ ಆಯ್ತು ಅಂದ್ರ ಮೇಘ ಅಂತದ ಎಂಥ ಒಳ್ಳೆ ಜನ ಇಲ್ಲೇ ಬೀಳ್ಬೇಕು ಅನಿಸ್ತದ ಜೀವನ ಉತ್ಸಾಹ ಮ್ಯಾಲಕ್ ಹನಿ ಮನಿ ಮ್ಯಾಲ ಮೈ ದೇಹದ ಮೇಲೆ ಬಿದ್ರೆ ನಿರುತ್ಸಾಹ ಆಗ್ತಿತ್ತು ಅಂದ್ರೆ ಬದುಕಂದ್ರೆ ಏನದ ನಿಜ ಇಲ್ಲ ಇದು ಮತ್ತೆ ಕೂಡ ಕೂಡ್ರಿ ಅಂತ ಹೇಳ್ದಲ್ಲ ನಾನು ಜೀವನದ ಉತ್ಸಾಹ ಆಯ್ತು ತೋಷ್ಗಳೇ ಅದಲ್ಲ ಮಸ್ತಾಗಿ ತೋಷ್ಕೊಳ್ಳ್ದದ ಏನೇ ಮಾಡಿದರೂ ಉತ್ಸಾಹದಿಂದ ಮಾಡೋದು ಎಷ್ಟು ಚಂದಿಲ್ಲ ಅದು ಭಗತ್ ಸಿಂಗ್ ಎಂಥ ಇಂಥ ಒಬ್ಬೊಬ್ಬ ಹುಡುಗಿರ್ಲಿಲ್ಲ ಎಷ್ಟು ಜನ ಹುಡುಗರು ಇದ್ರಲ್ಲೇ ಅವ್ರಿಗೆ ಏನೂ ಇರಲಿಲ್ಲ ಭವಿಷ್ಯ ಇರಲಿಲ್ಲ ನಾ ಸ್ವಾತಂತ್ರ್ಯ ಸಿಗಲಿ ಅವ್ರಿರುವಾಗ ಸಿಗಲಿಲ್ಲ ಸ್ವಾತಂತ್ರ್ಯದ ಅನುಭವ ಅವರು ಮಾಡಿಕೊಳ್ಳಲಿಲ್ಲ ಹಿಂಗ ಮಾಡ್ಕೋತೇವಿ ಅಂತ ಕನಸು ಇರಲಿಲ್ಲ ಅಂಥವರಿಂದ ಸ್ವಾತಂತ್ರ್ಯ ಒಂದುದ್ದಿದೆ ಎಂಥ ಹುಡುಗರು ಸಣ್ಣ ಸಣ್ಣ ಹುಡುಗರು ಎಂಥ ತ್ಯಾಗ ಮಾಡ ಉತ್ಸಾಹ ಎಷ್ಟು ಉತ್ಸಾಹ ಎಷ್ಟು ಇನ್ನೊಬ್ಬ ಹುಡುಗ ಇದ್ದ ಬಹಳ ವರ್ಷ ಅಲ್ಲ ಹದಿನಾಲ್ಕು ವರ್ಷದ ಹುಡುಗ ಹದಿನಾಲ್ಕು ವರ್ಷದ ಹುಡುಗ ಅವನಿಗೊಂದು ಕನಸ ಏನು ಕಚೇರಿ ಅದ ಆಳುವವರ ಕಚೇರಿ ಗೊತ್ತಾಯ್ತಲ್ಲ ತಮಗೆ ಆಳುವವರ ಕಚೇರಿ ಅದರ ಮೇಲೆ ಧ್ವಜ ಏರಿಸಬೇಕಂತ ಕನಸ ಹುಡುಗ ಹದಿನಾಲ್ಕು ವರ್ಷದ ಹುಡುಗ ಎಲ್ಲ ಈಗ ಎಲ್ಲ ಹುಡುಗರು ಕೂಡಿ ಬರ್ತಾರೆ ಸಣ್ಣ ಹುಡುಗರು ಕೈಯಾಗ ಶಸ್ತ್ರ ಅಲ್ಲ ಧ್ವಜ ಒಬ್ಬ ಹುಡುಗ ಹೆಂಗೋ ತಪ್ಪಿಸಿಕೊಂಡು ಧ್ವಜ ತಗೊಂಡು ಕಟ್ಟಡದ ಮೇಲೆ ಏರ್ತಾನ ಏರೆ ಇಲ್ಲೆಲ್ಲ ಹುಡುಗರು ನಿಂತಿರ್ತಾರೆ ಮೇಲೆ ಏರ್ತಾನ ಏರಿ ಧ್ವಜ ಹಾಕಿ ಜೈಕಾರ ಹಾಕಿ ಬಿಡ್ತಾನ ಪೊಲೀಸರು ನೋಡ್ತಾರ ಇವ ಕೆಳಗಿಳಿದ ಬರುವಾಗ ಬೆನ್ನಟ್ತಾರ ಇದು ಆತ ಕೆಳಗೆ ಇಳಿದು ಬರ್ತಾನೆ ಅವಾಗ ಗೋಳಿ ಹಾಕ್ತಾರೆ ಆತ ಉರುಳಿ ಬೀಳ್ತಾನೆ ಅವನನ್ನು ಆಸ್ಪತ್ರೆಗೆ ಒಯ್ತಾರೆ ನೋಡಬೇಕು ಒಂದು ಘಟನಾ ನಡೆದ್ ಆಸ್ಪತ್ರೆಗೆ ಒಯ್ತಾರೆ ಆಸ್ಪತ್ರೆಯಲ್ಲಿ ಡಾಕ್ಟರು ಬಹಳ ಅವರಿಗೆ ಕನಿಕರಾಯಿ ಹುಡುಗರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತನಾಡಿಸ್ತಾರೆ ಹುಡುಗ ಕೇಳ್ತಾನ ಮಹಾನುಭಾವರೇ ಅವರು ಡಾಕ್ಟರ್ ಅಂತಾರ ನೀನ್ ಚಿಂತಿ ಮಾಡಬೇಡ ನೀನು ಚಿಂತಿ ಮಾಡಬೇಡ ನೀನೇನೂ ಸಾಯೋದಿಲ್ಲ ಅಂತ ಹೇಳ್ತಾರೆ ನಾನು ಉಳಿಸ್ತೇನೆ ಅಂತ ಆ ಹುಡುಗ ಹೇಳ್ತಾನೆ ಉಳಿಸ್ರಿ ಬಿಡ್ರಿ ಅದು ಪ್ರಶ್ನೆ ಅಲ್ಲ ಅದು ಪ್ರಶ್ನೆಲ್ಲ ಮಹಾನುಭಾವ್ರೇ ಡಾಕ್ಟರ್ರೇ ಗುಂಡ ಎದೆಯಿಂದ ಒಳಗೆ ಹೋಗ್ಯದೋ ಬೆನ್ನಿಂದ ಮರಗ ಒಳಗ್ ಬಂದದೋ ಅಂದ ಯಾಕೆ ಅಂತ ಕೇಳಿದ್ರು ಡಾಕ್ಟರು ನಾನು ಬೆನ್ನಿಂದ ಒಳಗೆ ಗುಂಡ ಬಂತು ಅಂದರೆ ನಾನು ಬಹಳ ದುಃಖಿ ಆಗ್ತೇನೆ ನನಗೆ ಎದೆಯಿಂದ ಒಳಗೆ ಹೋಗಿ ಸಾಯಬೇಕು ಅಂತ ಇಚ್ಛಾ ಹೇಡಿಯಾಗಿ ಓಡಾಗಿ ಹೊಡೆದರು ಅಂತಲ್ಲ ಎದರ್ಸಾಗ ಹೊಡೆದರು ಅಂತ ಏನು ಉತ್ಸಾಹ ಹೊಡಿಸ್ಕೊಳ್ಳದ್ರಾಗ ಉತ್ಸಾಹ ಎದಿನ ಹೊಡಿರಿ ಅಂದ ಹಂಗೆ ಹೊಡಿಸ್ಕೊಂಡಿನ ಹೇಳಿ ಅಂದ ಗುಂಡ ಹಿಂದಿನಿಂದ ಬಂತು ಮುಂದಿನಿಂದ ಬಂತು ಅಂತ ಕೇಳಿದ ಎಂಥ ಮನೋಭಾವ ನಮ್ದು ರೊಕ್ಕ ಮುಂದಿನಿಂದ ಬಂತು ಅಥವಾ ಹಿಂದಿನಿಂದ ಬಂತು ನಮ್ಮದು ಬೇರೆ ನಮಗೆ ಭಾರತ ಕಟ್ಟೋದು ಬಹಳ ಕಷ್ಟದ ಯಾಕೆ ನಮ್ಗೆ ಜೀವನ ಕಟ್ಟಿಕೊಳ್ಳೋದೇ ಕಷ್ಟ ಇರುವಾಗ ಇನ್ನು ಅಖಂಡ ಭಾರತ ಕಟ್ಟೋದು ಎಷ್ಟು ಕಷ್ಟದ ಕೆಲಸ ಅದ ನಮ್ ಜೀವನದಾಗ ಬೇಸರ ಏನದ ಮನ್ಯಾಗ ಅಂತ ಏನದ ಮನ್ಯಾಗ ಏನಿರ್ಬೇಕು ಮನೆಯಾಗ ಕೋಣೆಗಳಿರ್ತಾವ ಮನೆಯಾಗೆ ಕಿಡಿಕಿ ಬಾಗಿಲ ಇರ್ತಾವ ಮನ್ಯಾಗ ಸಾಮಾನ ಇರ್ತದೆ ಎಲ್ಲ ಇರ್ತಾವ ಮನೆಯವ್ರು ಇರ್ತಾರ ಮಕ್ಕಳು ಇರ್ತದೆ ಎಲ್ಲ ಇರ್ತದೆ ಏನದ ಮನ್ಯಾಗ ಏನಿಲ್ಲ ಇವನೇ ಇಲ್ಲ ಮೈ ಏನದ ಮನೆಯ ಉತ್ಸಾಹನೇ ಇಲ್ಲ ಏನಿದ್ದರೆ ಏನು ಇಲ್ಲದ್ರ ಕಡೆ ಬಹಳ ಲಕ್ಷ್ಯ ಹೋಯಿತು ಅಂದ್ರೆ ಎದ್ದದ್ದು ಸಂತೋಷ ಕೊಡೋದಿಲ್ಲ ಮನುಷ್ಯಾಗ ಅಲ್ಲೇನು ಬಹಳ ಆಶ್ಚರ್ಯದ ಆ ಹುಡುಗರು ಹೆಂಗೆ ಬದುಕ್ಯಾರ ನಾವು ಹೆಂಗೆ ಬದುಕ್ತೀವಿ ಸುಮ್ಮನೆ ನಿಸರ್ಗದಾಗ ನೋಡಿ ಏನು ಉತ್ಸಾಹ ಏನು ಕಾರ್ಯೋತ್ಸಾಹ ಏನು ಕುಣಿತಾವ ಯಾವ ನವಿಲುಗಳು ಅವು ಕೋಳಿ ಕೋಳಿ ಹಾರಕ್ಕೆ ಸರಿಯಾಗಿ ಬರುದಿಲ್ಲ ಅವು ಹಾರದ್ರೆ ಎಷ್ಟು ಹಾರ್ತಾವ ಒಂದ್ ಇಟ್ಟಿಟ್ಟು ಹಾರ್ಕೋತ್ ಹಾರ್ಕೋತ್ ಹೊಂಟಿರ್ತಾವ ಏನಿಲ್ಲ ಆದ್ರೆ ಏನು ಕುಣಿತಾವ ಕುಣಿತವ ಕುಣಿತವ ಏನು ಉತ್ಸಾಹ ಜೀವನ ಉತ್ಸಾಹ ಪ್ರತಿ ನಿಸರ್ಗದ ಪ್ರತಿ ಜೀವಿ ಜೀವಿಯಲ್ಲಿ ಅಂಥ ಉತ್ಸಾಹ ಒಬ್ಬನೇ ಒಬ್ಬ ಜೀವಿ ಅವನಲ್ಲಿ ನಿರುತ್ಸಾಹ ಆತ ారు మనుష మనుష్య ఈ ఉత్సాహ అన్నదే వీర్య శ్రద్ధ వీర్య స్మృతి సమాధి ప్రజ్ఞా పూర్వకమితరేషాం ఇది సూత్ర శ్రద్ధ నోడేవి ఇది వీర్య ఉత్సాహ జీవనోత్సాహ ಬೇಕು ಮನುಷ್ಯ ಕಷ್ಟಗಳು ಬಂದೇ ಬರ್ತಾವಗಳೇ ನೋಡ್ದೇವಲ್ಲ ಹೊಯ್ದಾಟ ಇರೋದೇ ಜಗತ್ನಲ್ಲಿ ಏರೋದು ಇಳಿಯೋದು ಬರೋದು ಹೋಗೋದು ತುಂಬೋದು ಖಾಲಿ ಆಗೋದು ಎಲ್ಲ ಇರೋದೇ ಎಂಥದರ ಮಧ್ಯ ಉತ್ಸಾಹ ಎಂಥದರ ಮಧ್ಯ ಉತ್ಸಾಹ ನಮ್ಮನ ಕುಂಡ್ರಸೋರು ಬರ್ತಾರ ಎಬ್ಸೋರು ಬರ್ತಾರ ಇಲ್ಲವೇನು ಕುಂಡ್ರಸೋರು ಬರುತ್ತಾರ ಎಬ್ಸೋರು ಬರ್ತಾರ ನೀವೆಲ್ಲ ಕೂತಿರ್ತೀರಲ್ಲ ಇಪ್ಪತ್ತೈದಕ್ಕೆ ಹೋಗಿ ಕೂತಿ ಕೂಡ್ತಿರಲ್ಲ ಅಲ್ಲೇ ಕುಂಡ್ರಿಸೋರು ಬೇರೆ ಯಾರೋ ಕುರ್ಚಿ ಹಾಕ್ತಾರ ಯಾರೋ ಶೃಂಗಾರ ಮಾಡ್ತಾರ ಇಬ್ಬರನ್ನು ಓದು ಕುಂಡ್ರಿಸ್ತಾರ ಕುಂಡ್ರಿಸೋರು ಬರ್ತಾರ ನೀವು ಅಲ್ಲೇ ಕೂತ್ರಿ ಅಂದ್ರೆ ಏಳ್ರಿ ಅಂತ ಹೇಳೋರು ಬರ್ತಾರ ಎಷ್ಟೊತ್ತ ಕುಂಡ್ರವರು ಈ ಕುರ್ಚಿಗಳು ಹೋಗೋದಾವ ಇನ್ನೊಂದು ಲಗ್ನದ ಅಲ್ಲಿ ಬಾಡಿಗೆ ಮುಗಿತು ಒಂಬತ್ತು ಗಂಟೆಗೆ ಏಳಿ ಬರ್ತಾರೆ ಮುಖದ ಮೇಲೆ ಹೊಯ್ದಾಟಿರ್ಬ ಉತ್ಸಾಹ ಉತ್ಸಾಹ ಅದಕ್ಕೂ ಉತ್ಸಾಹ ಇಳಕು ಉತ್ಸಾಹ ಕೂಡಕು ಉತ್ಸಾಹ ಹಾಗೆ ಈ ಜಗತ್ತಿಗೆ ಬರಕು ಉತ್ಸಾಹ ಹೋಗಕು ಉತ್ಸಾಹ ಸಾಧ್ಯ ಆದ್ರೆ ಹಾಗೆ ಜಗತ್ನಾಗ ಚೆನ್ನಾಗಿ ಇರಕ್ಕೂ ಉತ್ಸಾಹ ಅಥವಾ ಕಷ್ಟಗಳನ್ನು ಎದುರಿಸಾಕು ಉತ್ಸಾಹ ಇತ್ತು ಅಂದರೆ ಕಷ್ಟಗಳ ಪರಿಣಾಮ ಕಡಿಮೆ ಆಗ್ತದೆ ಜೀವನ ಸುಖಿ ಆಗ್ತದೆ ಒಂದಿಷ್ಟು ಕಷ್ಟ ಕಡಿಮೆ ಆಗ್ತಾವ ಉತ್ಸಾಹ ಇತ್ತು ಅಂದರೆ ಅದರ ನೋವ ಕಡಿಮೆ ಆಗ್ತದೆ ಏನು ಬರೋದು ಬರ್ತದೆ ನೋವ ಕಡಿಮೆ ಆಗ್ತದೆ ಮುಪ್ಪ ಇರ್ತದೆ ಮುಪ್ಪಿನ ನೋವ ಕಡಿಮೆ ಆಗ್ತದೆ ಮನೆಯೊಳಗೆ ತೊಂದರೆಗಳು ಇರ್ತಾವ ತೊಂದರೆಗಳು ಕಡಿಮೆ ಆಗ್ತ ಇರುತ್ತ ಅದರ ನೋವ ಕಡಿಮೆ ಆಗ್ತದೆ ನೋವು ಕಡಿಮೆ ಹಾಗೆ ಉತ್ಸಾಹ ಅಂಥ ಉತ್ಸಾಹ ಮನುಷ್ಯನಿಗೆ ಬಹಳ ವಶ್ಯ ಅಂಥದನ್ನು ನಾವು ಮನಸ್ಸಿನಲ್ಲಿ ಹೀಗೆ ಹಾಕಿಕೊಂಡ್ರೆ ಜೀವನ ಮತ್ತೆ ಸುಖಿ ಜೀವನ ಇದು ಶಾಂತಿಯಿಂದ ತುಂಬೋ ಸಾಧ್ಯತ ಅದ ಅಂದ ಇದು ಎರಡನೇದು ಶ್ರದ್ಧಾ ವೀರ್ಯ ಇದು ಬೇಕು ಏನೇ ಮಾಡೋಣ ಮಸ್ತಾಗೆ ಮಾಡೋದು ಹೆಜ್ಜೆ ಇಡೋದಾದರೂ ಸಹಿತ ಶಿಸ್ತಾಗೇನೆ ಇಡೋದು ಎಳೆದು ಮಾಡಿ ಇಲ್ಲ ವಯಸ್ಸಷ್ಟು ಇಪ್ಪತ್ತೈದು ಏನು ನಡೀತಾನೆ ಹೆಂಗೆ ಕಾಲು ಎಳ್ಕೋತು ಎಳ್ಕೋತು ಚಪ್ಪಲ ಸೌದ್ ಎಳ್ಕೋ ನಡುವಲ್ಲ ಹಿಂಗಾದರೆ ಕಟ್ಟೋದೇನದ ಬದುಕ ಹೆಂಗೆ ಕಟ್ಟೋದು ಸಾಧ್ಯ ವಯಸ್ಸಿದ್ದಾಗ್ರೆ ಈಗ ನಾವು ಮುದುಕರಾಗೇವಿ ಆ ಮಾತು ಬೇರೆ ಕಾಲು ಎತ್ತಾಕ ಬರೋದಿಲ್ಲ ಎಳುವಕ ಬರೋದಿಲ್ಲ ಅದು ಸರಿ ಆದರೆ ವಯಸ್ಸು ಇದ್ದಾಗ ಹಿಂಗೆಡಬೇಕು ಕಾಲ ಉತ್ಸಾಹದರಾಗ ತುಂಬಿರ್ಬೇಕು ಹಂಗೆ ಅದು ಹುಡುಗರನ್ನ ನೋಡ್ರಿ ಮನೆಯಾಗೆ ಎಂಥ ಹುಡುಗರು ಅವು ಅಂಬೆಗಾಲ್ ಹಚ್ತಾವ ಇಲ್ಲ ಮೊದಲ ನೆಲದ ಮ್ಯಾಲ ಮಲಿಗೆ ಶುರು ಶುರುವಾಗ್ತಾವ ಆ ಬಳಿ ಕಂಬೆಗಾಲು ಹಾಕ್ತಾವ ಅಲ್ಲಿಂದ ಹೇಳೋ ಪ್ರಯತ್ನ ಮಾಡಿ ಬೀಳ್ತಾವ ಬೀಳ್ತಾವ ಹೇಳ್ತಾವ ಬಿದ್ದಾಗ ಅಳ್ತಾವ ಏಳ ನಕ್ ಏಳ್ತಾವ ಮುಜಾದಾಗಿರ್ತದ ನಾ ಬಿದ್ದ ಏನು ಹೇಳುದಲ್ಲ ಅಂತಂತದೇನದು ಹೇಳುದಿಲ್ಲ ಅಂತದ ಅಕಸ್ಮಾತ್ ನೀವು ಬಿದ್ದದ ಇನ್ನಿದ ಅದು ಹೇಳೋಕೆ ಹೋದ್ರೆ ನೀವು ಇಟ್ಟರೆ ಅಳಕ್ಕೆ ಅಷ್ಟೆ ನಾ ಹೇಳವನೇ ನಾ ಬೀಳವನೆ ಬೀಳೋದೆ ಹೇಳೋದೆ ಬೀಳೋದೆಲ್ಲ ಹೇಳೋದಕ್ಕೆ ನಮ್ದು ಹಂಗಲ್ಲ ಹೇಳೋದೆಲ್ಲ ಬೀಳೋದಕ್ಕ ಎಷ್ಟು ವ್ಯತ್ಯಾಸದ ಬಾಲತನಕ್ಕೂ ದೊಡ್ಡವರಾದಾಗ ಎಷ್ಟು ವ್ಯತ್ಯಾಸದ ಬೇಕು ಉತ್ಸಾಹ ಇದಕ್ಕೆ ಯೋಗ ಅಂದರೆ ಸುಮ್ಮನೆ ಎಲ್ಲೋ ಅಲ್ಲ ಯೋಗ ಅಂದರೆ ಬದುಕಿನಲ್ಲಿ ಅದು ಬರ್ತದಲ್ಲ ಅದು ಯೋಗ ಇದು ಪತಂಜಲರ ಎರಡನೇ ಮಾತು ಯೋಗ ಅದು ವೀರ್ಯ ಆ ಬಳಿಕ ಮೂರನೇದ್ದು ಸ್ಮೃತೇ ಮರಿಬೇಡ್ರಿ ಅಂದು ಏನು ಚೆನ್ನಾಗಿ ಬದುಕಬೇಕು ಬದುಕಿನ ಗುರಿ ಪ್ರಶಾಂತಿಯನ್ನು ಅನುಭವಿಸೋದು ಅನ್ನೋದನ್ನು ಮರಿಬೇಡಿ ಒಳ್ಳೇದು ಒಳ್ಳೇದು ಈ ಜಗತ್ತಿನೊಳಗೆ ಸಾಕಷ್ಟದ ಇದನ್ನು ಮರಿಬೇಡಿ ಎಲ್ಲವೂ ಕೆಟ್ಟಿಲ್ಲ ಎಲ್ಲವೂ ನಮಗೆ ವಿರೋಧವಾಗಿಲ್ಲ ಜಗತ್ತಿನಲ್ಲಿ ಬಹಳಷ್ಟು ಒಳ್ಳೆದ ಇದನ್ನು ಮರಿಬೇಡಿ ಮನೆಯ ಮಹತ್ವದ್ದಲ್ಲ ಮನಿ ಹೊರಗೆ ಹಿಂಗ ನೀವು ಬಂದ್ರೆ ಹೊರಗೊಂದು ಅದ್ಭುತವಾದ ಜಗತ್ತದ ಅನ್ನೋದನ್ನ ಮನೆಯ ವೈಭವದಾಗ ಸಿಕ್ಕ ಮರಿಬೇಡಿ ಹೆಂಗದ ಜಗತ್ತು ಹೊರಗೆ ಹೊರಗೆ ಬರಬೇಕು ಒಂದಿಷ್ಟು ಮನೆ ಕಟ್ಟ್ಯಾನ ನಲ್ವತ್ತು ವರ್ಷ ಆತು ಹೊರಗೆ ಬಂದಿಲ್ಲ ಯಾಕೆ ಎಲ್ಲ ಮನ್ಯಾಗ ಸೂರ್ಯೋದಯ ಮನ್ಯಾಗೆ ಚಂದ್ರೋದಯ ಮನ್ಯಾಗೆ ಯಾಕೆ ಅಲ್ಲೆಲ್ಲ ಮಾಡಿರ್ತಾರೆ ಹಾಗೆ ಈಗ ಬಂದಿರಲ ಕೆಲವು ಮನೆಗಳನ್ನು ಕಟ್ಟ್ಯಾರ ಈಗ ಹೀಗೆ ಮಲ್ಕೊಂಡು ಒಂದು ಬಟನ್ ಹಾಕಿ ಬಿಟ್ರೆ ದೀಪಗಳೆಲ್ಲ ಹೋಗ್ತಾವ ಮ್ಯಾಗಿನ ಛತ್ತು ಮರಿ ಆಗ್ತದೆ ಚಂದ್ರ ಹೀಗೆ ಹುಟ್ಟುತ್ತಾನೆ ನಕ್ಷತ್ರಗಳು ಹಿಂಗೆ ಬರ್ತಾವ ಎಲ್ಲ ಒಳಗೆ ಮುಖಂಡಾಗ ಮತ್ತೆ ಎಲ್ಲಿ ಮಲಗಾನ ಸಿಮೆಂಟ್ ದಾಗ ಮಲಗಾನ ಮ್ಯಾಲ ಹಾಂಗ ಬರ್ತಾವ ಇವ ಕಣ್ಣು ಮುಸ್ತಾನ ಅವು ಹೋಗಿ ಅಷ್ಟೆ ಮುಂಜಾನೆ ಎದ್ದು ನೋಡ್ತಾನ ಏನಿಲ್ಲ ಅದೇ ಮ್ಯಾಲ ಹಿಂಗೆ ಎಲ್ಲ ಒಳಗೆ ತಂದೆ ಇದೆ ಆದರೆ ಮನುಷ್ಯನೇ ಹೊರಗೊಂದು ಅದ್ಭುತ ಜಗತ್ತದ ಅದನ್ನ ನೋಡೊಂದಿಷ್ಟು ಮರಿಬೇಡ ಜಗತ್ತಿನಾಗ ನೀ ಅದೇ ಮನೆಯಾಗಲ್ಲ ಜಗತ್ತಿನಾಗ ಅದೇ ಅನ್ನೋದನ್ನೊಂದಿಷ್ಟು ಮರಿಬೇಡ ನಿನ್ನ ಮನೆ ಬಹಳ ಚಿಕ್ಕದು ಜಗತ್ತಿನ ಮನೆ ಬಹಳ ದೊಡ್ಡದು ಆಕಾಶವೇ ಅಲ್ಲೆ ಮ್ಯಾಲ ಭೂಮಂಡಲ ನೆಲ ಸುತ್ತಮುತ್ತ ದಿಕ್ಕಗಳು ಅಲ್ಲೆಲ್ಲ ವಸ್ತು ಒಡೆದಗಳು ಅದ್ಭುತ ನಿಸರ್ಗ ಇಂಥದನ್ನ ಅದ ಅಂತ ಮರಿಬೇಡ ಸ್ಮರ ಸ್ಮೃತಿ ಮರಿಬೇಡ ಇದನ್ನೆಲ್ಲ ರೂಪಿಸ್ತಾ ಇರುವಂತಹ ಒಂದು ದಿವ್ಯ ದೇವ ಸಾಮರ್ಥ್ಯ ಅದ ಅನ್ನೋದನ್ನು ಒಂದಿಷ್ಟು ಮರಿಬೇಡ ಅಷ್ಟೇ ಅಲ್ಲ ನೀನು ಬರೇ ಇದ ಅಲ್ಲ ನೀನು ಒಳಗೊಂದಿಷ್ಟು ಬೇರೆ ಅದೇ ಅನ್ನೋದನ್ನು ಮರಿಬೇಡ ಮೂರು ಮರಿಬಾರದು ನಾನು ಸಾಯೋದಷ್ಟೇನ ಅಲ್ಲ ಸಾಯಲಾರದ್ದು ಒಂದಿಷ್ಟು ನನ್ನೊಳಗದ ಅನ್ನೋದನ್ನು ಮರಿಬೇಡ ಎಲ್ಲ ಸಾಯೋದಿಲ್ಲ ಇದರಾಗ ಸಾಯಲಾರದ್ದು ಒಂದದ ಸಾಯಲಾರದ್ದು ಒಂದದ ಒಬ್ಬ ಗಡಿಗೆ ತುಂಬಿಕೊಂಡು ನೀರು ತುಂಬಿಕೊಂಡು ಹೊರಟಿದ್ದ ನೀರು ತುಂಬಿಕೊಂಡು ಹೊರಟಿದ್ದ ಎಡಿವಿ ಬಿದ್ದ ಗಡಿಗೆ ಒಡಿತೋ ನೀರ ಹರಿದು ಹೋಯ್ತು ಅಡಾಕ್ ಶುರು ಮಾಡ್ದ ಯಾಕೆ ಅಂತ ಕೇಳಿದ್ರು ಗಡಿಗೆ ಒಡಿತು ಅಂದ ಒಡಿಯೋದೆ ಅಂದರು ಎಡೋದಾಗ ಗಡಿಗೆ ಒಡಿತದ ನೀರ ಹೋಯ್ತು ಅಂದ ನೀರು ಹೋಗಿಲ್ಲ ನೀರ ಮಾಯ ಆಗ್ಯದ ಅಷ್ಟೇ ಅದು ಒಡ್ದಿಲ್ಲ ನಾಶ ಆಗಿಲ್ಲ ಮತ್ತು ಬರ್ತದ ಅಲ್ಲಿ ಹೋಗು ಹಳ್ಳಕ್ಕೆ ಹೋಗು ಬಾವಿಗೆ ಹೋಗು ಮತ್ತು ತುಂಬೆ ಇರ್ತದೆ ಗಡಿಗೆ ಒಡಿತದೆ ವಿನಃ ಗಡಿಗೆ ಒಳಗಿರುವ ನೀರು ಒಡೆಯೋದಿಲ್ಲ ನೀರು ಎಲ್ಲರೇ ಹೋಗಿ ಅದು ಇರ್ತದೆ ಅದು ಒಡೆಯೋದಲ್ಲ ನೀರು ಇರೋದು ಹಾಗೆ ದೇಹ ಒಡೆದು ಹೋಗ್ತದೆ ಆದರೆ ದೇಹದಾಗಿರುವ ಅದಲ್ಲ ಭಾವ ಅದು ಒಡೆಯೋದಲ್ಲ ಫೇತ್ ಲೂಸ್ ಆನ್ ಫಾರ್ ಎವರ್ ಅದು ಒಡೆಯೋದಲ್ಲ ಆದರೆ ಒಳಗೆ ಇನ್ನೊಂದಿಷ್ಟು ಹೋದ್ರೆ ಒಳಗೊಂದಿಷ್ಟ ಆತ್ಮ ಅಂತದ ಅದು ಸಾಯೋದಲ್ಲ ಅದು ಸಾಯೋದಲ್ಲ ಅಂತವಂತ ಇಮೇ ದೇಹ ನಿತ್ಯ ಶರೀರಿಣ ಅನಾಸಿನ ಅಪ್ರಮೇಯ ದೇಹದಾಗ ದೇಹದಂಗಲ್ಲ ದೇಹಕ್ಕಿಂತ ಭಿನ್ನವಾಗಿ ಒಂದು ಸತ್ಯ ಅದ ಚೇತನ ಅದ ಜ್ಞಾನದ ಒಂದು ವಸ್ತುವದ ತತ್ವದ அதே நாது இத்தத அதுக்கு இதை மாத இது ஹோக் நான் ஹோகில் அந்த வந்திஷ்டு மறிபேடத்துல ಆದರೆ ಜಗತ್ತಿನ ಮೂಲ ವಸ್ತು ಹೆಂಗಿರಬೇಕು ಹಂಗೇ ಇರ್ತದ ಇದನ್ನ ಮರಿಬೇಡ ಆ ಮೂಲ ವಸ್ತುವೇ ದೇವ ಅದನ್ನೂ ಮರಿಬೇಡ ಇದರಾಗೆ ಬಹಳ ಇದರ ಕಡೆ ಲಕ್ಷ ಕೊಟ್ಟು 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 ಹೋದೇವಿ ಅಂದ್ರೆ ಅದು ಮರ್ಕೋತ್ ಹೋಗ್ತದೆ ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಮರೆಯದೆ ಯಾವಾಗ ಎಷ್ಟು ಚಂದ ಹೇಳಾರ ಮುಪ್ಪಿಂದ ಒಪ್ಪ ಅಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಇದಕ್ಕೆ ದೇಹಕ್ಕೆ ಮೃತ್ಯು ಮುಟ್ಟೋ ಮೊದಲ ಮುಪ್ಪ ಬಂದು ನಮ್ಮ ಸೌಂದರ್ಯವನ್ನ ಕೆಡಿಸೋ ಮೊದಲ ಒಂದಿಷ್ಟು ನೆನಪು ಮಾಡಿಕೊ ಏನು ನೀನು ಹೋಗಾವಲ್ಲ ನೀನು ಇರುವಂಥ ವಸ್ತು ಅನ್ನೋದನ್ನು ಮರಿಬೇಡ ಜಯತ್ತನೆ ಹೋದ ಕೂಡಲೇ ಎಲ್ಲ ಹಾಳಾಗೆ ಹೋಗ್ತದಂತೂ ವಿಚಾರ ಮಾಡಬೇಡ ಎಷ್ಟೋ ಸಲ ನಾವು ಅನ್ನೋದಲ್ಲ ನಾನು ಇಲ್ಲದಿದ್ದರೆ ಇನ್ನೇನು ಮನೆ ನಡೆಯುವುದಿಲ್ಲ ಅಂತೆ ಎಲ್ಲ ಅನ್ಕೋತ ಅನ್ಕೋತೋಗ್ಯಾರ ನಾ ಅದೇನೇ ಅಂತ ಒಂದಷ್ಟು ಮನೆಗೆ ಕಳಿಯದ ಇಲ್ಲದಿದ್ರೆ ಮನೆಯಾಗೇನದ ಹಿಂಗ ರಾಜಾರು ಹಿಂಗ ಹೇಳ್ಕೊತು ಆದರು ನಾವು ಆಳ್ತೇವಿ ಅಂತ ಚಂದದ ಜಗತ್ತ ನಾವು ಆದ ಬಳಿ ಕಿಲ್ಲೇನದ ಎಲ್ಲ ಹಾಳಾಗಿ ಹೋಗ್ಕಾರಿ ಇವ್ರು ಜನ ಅಂದ್ರು ಅವ್ ಆದ ಆರಾಮ ಅದಾರಿ ಮೊದಲು ಅಂತಿದ್ದಲೇನು ಭಾರತ ದೇಶದಾಗ ಅಂತಿದ್ರು ಹೂ ಈಸ್ ಆಫ್ ಹೂ ಆಫ್ಟರ್ ಅಂತಿದ್ರು ಮುಂದೇನ ಹೇಳೋದಿಲ್ಲ ಹೂ ಆಫ್ಟರ್ ಅಂತಿದ್ರು ಇವ್ರು ಆದ ನಂತರ ಮುಂದೇನು ಅಂತಿದ್ರು ಎಲ್ಲರೂ ಹೋಗ್ಯಾರೀ ಮುಂದೆ ನಡದೆ ನಡ್ದದ ಜಗತ್ತಿನಾಗ ಯಾವುದೂ ನಿಲ್ಲೋದಿಲ್ಲ ಯಾರು ಅವಲಂಬಿಸಿಲ್ಲ ಅನ್ನೋದನ್ನ ಮರಿಬೇಡ ಅದನ್ನು ಬೇಡ ನೀ ಇಲ್ಲದಿದ್ರೆ ಇನ್ನೊಬ್ಬ ಬರ್ತಾನೆ ಅವ ಇಲ್ಲದ್ರೆ ಮತ್ತೊಬ್ಬ ಬರ್ತಾನೆ ಜಗತ್ತು ಬಡವಲ್ಲ ನಿಸರ್ಗ ಬಡವಲ್ಲ ಈ ಭೂಮಿ ಹೋಯ್ತು ಅಂದ್ರೆ ಇನ್ನೊಂದು ಭೂಮಿಯಾಗಿ ತಯಾರು ಮಾಡ್ತದ ನಿಸರ್ಗ ನಮ್ಮಂಥವ್ರನ್ನ ಬೇಕಾದಷ್ಟು ಜನರ ತರ್ತದ ಕಳಿಸ್ತದ ತರ್ತದ ಕಳಿಸ್ತದ ಅದಕ್ಕೆ ಗೊತ್ತದ ಅದಕ್ಕೆ ಅದಕ್ಕೆ ಕಳಿಸ್ತದ ನಾವೇನು ತಿಳ್ಕೊಂಡಿವಿ ನನಗೆ ಹಿಂಗೆ ಇಷ್ಟು ತಾಪ ಆಗ್ಯದಲ್ಲ ಅದೆಂಥ ದೇವರು ಅಂತೆ ನಾ ಏನಂಥದ ಮಹತ್ವದ್ದು ಈ ಜಗತ್ತಿನಾಗ ನಾನು ದಿವಸ ಪೂಜೆ ಮಾಡ್ತೀನಿ ಎಲ್ಲ ಮಾಡ್ತೀನಿ ಒಂದು ದಿವಸ ಯಾರಿಗೆ ಅಂದ ಮಲ್ಲ ಬಿಟ್ಟ ಮಲ್ಲ ನನ್ನ ಕಾಲು ಯಾಕೆ ನುಸ್ತದೆ ಏನು ಹಂಗಂದ್ರೆ ಯಾಕಿದು ಎಲ್ಲೋ ಸೌದಾವ ಕುಂಡ್ರಾಗ ಹೇಳಾಗ ಯಾಕೆ ಆಗ್ತದೆ ನಾ ಏನು ಮಾಡೀನಿ ಅಂಥದ್ದು ಪಾಪ ಪಾಪ ಏನು ಮಾಡೇವಿ ಅಂದ್ರೆ ಮರ್ತೇವಿ ಅಷ್ಟೇ ಇದು ಹೋಗುತ್ತದೆ ಅನ್ನೋದನ್ನು ಮರ್ತೇವಿ ಅಷ್ಟೇ ಇದು ಹಿಂಗೇ ಇರೋದನ್ನೋದನ್ನು ಮರ್ತೇವಿ ಅಷ್ಟೇ